ನಮಸ್ತೆ ಎಲ್ಲರಿಗೂ, welcome to Sudha channel. ಮತ್ತು ನಿನ್ನೆ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಮಧ್ಯಾಹ್ನ ಕಿರಣ ಸ್ಕೂಲಿಂದ ಬ ಸ್ಕೂಲಿಂದ ಕರ್ಕೊಂಬಂದಮೇಲೆ ನಾವು ಸ್ವಲ್ಪ ಆಚೆ ಹೋಗಬೇಕಾಯಿತು. ನಾವು ಕಾಫಿ ಎಲ್ಲ ಕುಡ್ಕೊಂಡು ಹೋದ್ವಿ. ಎಲ್ಲಿಗೆ ಅಂದರೆ ಚಿಕ್ಕಪೇಟೆಗೆ ಹೋಗಬೇಕಾಗಿತ್ತು. ಸ್ವಲ್ಪ ನಂದು ಕುಕ್ಕರ್ಗಳೆಲ್ಲ ಹಾಳಾಗ್ಬಿಟ್ಟಿತ್ತು. ಮೂರು ಕುಕ್ಕರು ಹೋಗ್ಬಿಟ್ಟಿತ್ತು. ಫಸ್ಟೊಂದು ಹೋಗಿತ್ತು. ಆಮೇಲೆ ಅದನ್ನು ಹಾಕಿ ಇನ್ನು ಎರಡು ಇದೆಯಲ್ಲ, ಅದು ಯೂಸ್ ಮಾಡ್ತಾ ಇರೋಣ ಬಿಡು ಅಂದ್ಬಿಟ್ಟು ನಾನು ಎರಡನ್ನೂ ಯೂಸ್ ಮಾಡ್ತಾಯಿದ್ದೆ. ನೋಡಿದ್ರೆ ಈಗ ಎರಡು ಕುಕ್ಕರು ಹೋಗ್ಬಿಟ್ಟಿದೆ. ಸಾರು ಮಾಡಿದ್ರೆ ಸಾಂಬಾರೆಲ್ಲ ಈಚೆ ಬರ್ತಾಯಿತ್ತು. ಅದು ವಿಜಿಲ್ ಬೇರೆ ಕ ಕೂಗ್ತಾನೆ ಇರಲಿಲ್ಲ, ವಿಜಿಲೇ ಬರ್ತಾಯಿರಲಿಲ್ಲ, ಅದರಲ್ಲಿ ಗೊತ್ತೇ ಆಗ್ತಾಯಿರಲಿಲ್ಲ. ಒಂದು ಸಲ ಅನ್ನ ಎಲ್ಲ ಸೀದೋಗ್ಬಿಟ್ಟಿತ್ತು. ಏನಪ್ಪ ವಿಜಿಲೇ ಬಂದಿಲ್ಲ ಅಂತ ನೋಡಿದ್ರೆ ಅನ್ನ ಎಲ್ಲ ಸೀದೋಗ್ಬಿಟ್ಟಿತ್ತು, ಆ ಥರ ಹಾಳಾಗ್ಬಿಟ್ಟಿತ್ತು. ಸರಿ, ಇನ್ನೇನು ಹೊಸದು ತಗೊಂಬಿಡೋಣ ಹಾಕ್ಬಿಟ್ಟು ಅಂತ ಹೋದ್ವಿ. ಒಂದು ಹೊಸದು ತಗೊಂಬರೋಣ ಅಂದ್ಬಿಟ್ಟು. ಮೂರು ಕುಕ್ಕರ್ ಬೇಕೇ ಬೇಕಾಗುತ್ತೆ. ಒಂದು ಸಾಂಬಾರು ಮಾಡೋದಕ್ಕೆ, ಒಂದು ರೈಸ್ ಮಾಡ್ಕೊಳ್ಳೋಕ್ಕೆ ಬೇಕೇ ಬೇಕು ಅಂದ್ಬಿಟ್ಟು ಮೂರು ಕುಕ್ಕರ್ ತರೋಣ. ಚಿಕ್ಕದು ಯಾವಾಗನ ಒಂದು ಸ್ವಲ್ಪ ಒಂಚೂರು ಜ ಬೇಳೆ ತರಕಾರಿ ಎಲ್ಲ ಬೇಯಿಸ್ಕೊಳ್ಳೋಕ್ಕೆ ಅದೊಂದು ಬೇಕು ಅಂದ್ಬಿಟ್ಟು ಮೂರು ಕುಕ್ಕರ್ ತರೋಣ ಅಂತ ಹೋದ್ವಿ. ನೋಡಿದ್ರೆ ನಮ್ಮದು ನಮ್ಮದು ಹಾಕ್ಕೊತಾರೆ. ನಮ್ದು ಹಾಕ್ಕೊಂಡು ಅವ್ರ ಹತ್ರ ಟ್ವೆಂಟಿ ಪರ್ಸೆಂಟ್ ಏನೋ ಡಿಸ್ಕೌಂಟ್ ಕೊಟ್ಟರು. ಆಮೇಲೆ ಆಮೇಲೆ ನಾವು ಸ್ವಲ್ಪ ಅವ್ರ ಹತ್ರ ಬಾರ್ಗಿಂಗ್ ಮಾತಾಡಬೇಕು. ಬಾರ್ಗಿಂಗ್ ಇಲ್ಲ ಅಂದರೆ ಅವರು ನಾವೇ ಕೊಟ್ಟಿದ್ದೀವಲ್ಲಮ್ಮ ಅಂದ್ಬಿಡ್ತಾರೆ. ಆದರೂ ನಾವು ಅವ್ರ ಹತ್ರ ಮಾತಾಡಿದ್ರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಉಳಿಸ್ಬೋದು. ಆಮೇಲೆಲ್ಲ ತಗೊಂಡ್ವಿ. ತಗೊಂಡಿದ್ದಾದಮೇಲೆ ಅಲ್ಲಿ ಬರ್ತಾ ಚ ಚಿಕ್ಕಪೇಟೆಯಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಗೋಬಿ ಮಂಚೂರಿ ಮಾಡ್ತಾರೆ. ಅಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಗೋಬಿ ಮಂಚೂರಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಂಗೆ ಅಲ್ಲಿ ಸಾಯಂಕಾಲ ಬೇರೆ ಆಗಿತ್ತಲ್ವ, ಒಂದು ಸ್ನ್ಯಾಕ್ಸ್ ಥರ ಆಗುತ್ತೆ ಅಂದ್ಬಿಟ್ಟು ಅದನ್ನು ತಿಂದ್ಬಿಟ್ಟು ಕಿರಣಗೂ ಪಾರ್ಸಲ್ ತಗೊಂಬಂದಿದ್ರಿ ಮನೆಗೆ. ಮನೆಗೆ ಬರೋಷ್ಟೊತ್ತಿಗೆ ಕರೆಂಟ್ ಇದ್ದಿಲ್ಲ ಅಂದ್ಬಿಟ್ಟು ಲಾಗೇನು ನಾನು ಮಾಡಿಲ್ಲ. ಅಲ್ಲಿಗೆ ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ ನಾನು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಬೆಳಗ್ಗೆ ನಾಷ್ಟಕ್ಕೆ ಪಾಸ್ತಾ ಮಾಡ್ತಾಯಿದ್ದೀನಿ. ನಾನು ಸಿಂಪಲ್ಲಾಗೆ ಮಾಡಿದ್ದೆ ಪಾಸ್ತಾನೂ ಅಷ್ಟೇ. ಮಸಾಲ ಎಲ್ಲ ಜಾಸ್ತಿ ಹಾಕ್ದಿರ, ಸಾಸೆಲ್ಲ ಹಾಕಿ ಮಾಡ್ತಾರಲ್ಲ ಆ ಥರ ಏನು ಸಾಸೆಲ್ಲ ಹಾಕಿರಿಲ್ಲ. ತುಂಬಾ ಸಿಂಪಲ್ಲಾಗಿ ಮಾಡಿದ್ದೆ. ಈರುಳ್ಳಿ, ಟೊಮೊಟೊ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಕಿರಣಗೂ ಇಷ್ಟ ಆಯಿತು. ಈ ಥರನೇ ಮಾಡಮ್ಮ ಇನ್ಮೇಲೆ ಅಂತ ಹೇಳ್ತಾಯಿದ್ಲು. ತುಂಬ ಚೆನ್ನಾಗಾಗಿತ್ತು ಪಾಸ್ತಾ ಮಾತ್ರ, ಸೂಪರಾಗಿತ್ತು. ಆಮೇಲೆ ಅದನ್ನೆಲ್ಲ ಕೊಟ್ಬಿಟ್ಟು ಅವ್ರಿಗೆ ನಾಷ್ಟಕ್ಕೆ ಹಾಕ್ಕೊಟ್ಬಿಟ್ಟು ಸ್ಕೂಲ್ಗೆಲ್ಲ ಬಾಕ್ಸ್ಗೆಲ್ಲ ಕಟ್ಟಿದಾದಮೇಲೆ ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೋತೀನಿ. ಇವಾಗ ನಮಗೂ ಸ್ವಲ್ಪ ಕೆಲಸ ಕಮ್ಮಿ ಆಗಿಬಿಟ್ಟಿದೆ. ಆದರೂ ಇವೆಲ್ಲ ಬೇಕಾಗಿತ್ತಪ್ಪ ಅಂತ ಅಂದ್ಕೊಳ್ಳೋವಾಗಲೇ ತಿಂಗಳ ಕೊನೆ ಬೇರೆ ಆಗಿರುತ್ತೆ, ಇದೆಲ್ಲ ಬೇಕಾ ಅಂತ ಅಂದ್ಕೊತೀವಿ. ಅಂದರೆ ಇವು ಬೆಳ ಬೇಕಾಗಿರೋದು ಬೇಕಾಗೇ ಇರುತ್ತೆ, ಮನೆಗೆ ಬೇಕಾದ ವಸ್ತುಗಳು ಬೇಕೇ ಬೇಕು. ಏನು ಮಾಡೋದು ಸರಿ ಅಂದ್ಬಿಟ್ಟು cooker ಇಲ್ಲ ಅಂದರೆ ಏನೂ ಮಾಡೋದಕ್ಕೆ ಆಗಲ್ಲ. ತಪ್ಪಲೆಲ್ಲ ಅಂದರೆ ಬೆಳಗ್ಗೆ ಸ್ಕೂಲ್ಗಳಿಗೆ ಕೆಲ್ಸಗಳಿಗೆ ಹೋಗೋರಿಗೆ ಲೇಟ್ ಆಗಿಬಿಡುತ್ತೆ, ತಪ್ಪಲೆಲ್ಲೆಲ್ಲ ಮಾಡಿದ್ರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಕೇ ಅಂದ್ಬಿಟ್ಟು ತಗೊಂಬಂದೆ ನಾನು. ನಾನು ಆಮೇಲೆ ಎಲ್ಲ ಕೆಲಸ ಮಾಡಿ ಅವ್ರು ಹೋದ್ಮೇಲೆ ಅವಳೆಲ್ಲ ಎತ್ತಿ ಜೋಡಿಸ್ಕೊಂಡಿರೋವನ್ನೆಲ್ಲ ತಿರ್ಗಾ ಮಿಕ್ಕಿದ್ದು ನಾನು ಎತ್ತಿ ಎಲ್ಲ ಜೋಡಿಸಿ ಬಟ್ಟೆ ಮಿಷಿನ್ಗೆ ಹಾಕಬೇಕಾಗಿತ್ತು. ಬಟ್ಟೆಗಳಂತೂ ಆರ್ತಾನೇ ಇಲ್ಲ, ಆದರೆ ಯೂನಿಫಾರಮ್ ಬೇಕು ಅಂದ್ಬಿಟ್ಟು ಬಟ್ಟೆಗಳು ಹಾಕೇಬೇಕು. ದಿನಾ ಮಳೆ ಬರ್ತಾಯಿದೆ, ಬಟ್ಟೆಗಳೇ ಸರಿಯಾಗಿ ಆರ್ತಾನೇ ಇಲ್ಲ. ಸುಮ್ಮನೆ ಗಾಳಿಗೆ ಒಂಚೂರು ಆರ್ಕೊತಾ ಇದೆ ಅಷ್ಟೇ ಹೊರತು ಚೆನ್ನಾಗಿ ಬಟ್ಟೆಗಳು ಆರ್ತಾನೇ ಇಲ್ಲ. ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೇಲಿ ಮಧ್ಯಾಹ್ನ ಬರ್ತಾ ಹಂಗೆ ಮಾಂಸ nonveg ತೊಗೊಂಬರ್ತೀನಿ ಅಂತ ಹೇಳಿದ್ರು ಅಂದ್ಬಿಟ್ಟು ಸರಿಯಪ್ಪ ತಗೊಂಬ ಮಾಡೋಣ ಅಂತ ಹೇಳಿದೆ. ನಾನು ನಿನ್ನ ಅಡುಗೆನೂ ಮಾಡಿರಲಿಲ್ಲ, ಎಲ್ಲ ಮನೆ ಕೆಲಸ ಮಾಡ್ಕೊತಾ ಇದ್ದೆ ಅಷ್ಟೇನೆ. ತೋರಿಸ್ತೀನಿ ನಾನು ಈ ಕು ಎಷ್ಟು cooker ತೊಗೊಂಬಂದೆ, ಯಾವ ರೀತಿ ಇದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ. ಆಮೇಲೆ ಬಟ್ಟೆಗಳೆಲ್ಲ ವಾಶ್ಗೆ ಹಾಕ್ಬಿಟ್ಟು ಮನೆಯೆಲ್ಲ ಒರೆಸಿದಾದಮೇಲೆ ಆಮೇಲೆ ಲಾಸ್ಟಾಗಿ ತಾನೇ ಅಡುಗೆ ಮಾಡ್ಕೊಳ್ಳೋದು, ಎಲ್ಲ ಸ್ನಾನ ಎಲ್ಲ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಮಾಡ್ಕೊಳ್ಳೋಣ ಅಡುಗೆ, ಅಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಮಾಡ್ಕೊಳ್ಳೋಣ ಎಲ್ಲ ಕೆಲಸ ಅಂದ್ಬಿಟ್ಟು ನಾನು ಎಲ್ಲ ಕೆಲಸ ಮಾಡ್ಕೊತಾ ಇದ್ದೆ. ಈ cooker ನೋಡಿ ತುಂಬ ಚೆನ್ನಾಗಿದೆ, ಸ್ಟೀಲಿಂದು ಭಾರ ಇದೆ, ವೆಯ್ಟ್ ತುಂಬಾ ಐತೆ. ತು ಮೂರು cooker ತಗೊಂಡೆ ನಾನು, ನಮಗೆ ಸಾಕು ಸಾಕಾಗುತ್ತೆ. ಇನ್ನು ದೊಡ್ಡದೆಲ್ಲ ದೊಡ್ಡದೆಲ್ಲ ಇದೆ, ಐದು ಲೀಟ್ರು ಹತ್ತು ಲೀಟ್ರದ್ದೆಲ್ಲ ಇದೆ. ಇವು ಚಿಕ್ಕ ಚಿಕ್ಕ ಬೇಕಾಗಿತ್ತು ಅಷ್ಟೇ ಡೈಲಿ ಯೂಸ್ ಮಾಡೋದಕ್ಕೋಸ್ಕರ. ತುಂಬ ಚೆನ್ನಾಗಿತ್ತು cooker ಮಾತ್ರ, ತುಂಬಾ ಚೆನ್ನಾಗವೆ ಮೂರೂ ಅಷ್ಟೇ ತುಂಬ ಚೆನ್ನಾಗೈತೆ. ಇದು ಒಂದೂವರೆ ಲೀಟ್ರಿಗೆ ಒಂದು ಗ್ಲಾಸ್ ತಂದು ಮುಚ್ಚಳ ಕೊಟ್ಟಿದ್ದಾರೆ, ಅದು cooker ಥರದ ಮುಚ್ಚಳನೂ ಕೊಟ್ಟಿದ್ದಾರೆ, ಈ ಥರ ಗ್ಲಾಸ್ ಥರದ್ದು ಕೊಟ್ಟಿದ್ದಾರೆ. ಏನೋ ಗೊತ್ತಿಲ್ಲ, ಅವರು ಇದ್ರಕ್ಕೆ ಬಂದಿರೋದಮ್ಮ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ತುಂಬ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ತಗೊಂಡಿಲ್ಲ. ಈ ಥರ ಮುಚ್ಚಳನೂ ಬಂದಿದೆ, ಗ್ಲಾಸ್ದು ಮುಚ್ಚಳನೂ ಕೊಟ್ಟಿದ್ದಾರೆ ಒಂದು ಎಕ್ಸ್ಟ್ರಾ. ತುಂಬಾ ಚೆನ್ನಾಗಿದ್ದ ಚೆನ್ನಾಗವೆ. ನಾನು ಅಡುಗೆ ಮಾಡಬೇಕಾಗಿತ್ತಲ್ವ, ಅದಕ್ಕೆ ಅದನ್ನೊಂದು ವೀಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿವೆ cooker ಮಾತ್ರ, ಭಾರವಾಗಿ ಭಾರ ಭಾರನೂ ಇದೆ, ತುಂಬಾ ಚೆನ್ನಾಗೂ ಇದೆ. ಆಮೇಲೆ ಮಧ್ಯಾಹ್ನ ಅವ್ರು ಬಂದರು ಅಂದ್ಬಿಟ್ಟು ನಾನು ಅಡುಗೆ ಎಲ್ಲ ಮಾಡಿದೆ, ಮುದ್ದೆ ಮಾಡಿ ಮಟನ್ ಸಾಂಬಾರು ಮಾಡಿದ್ದೆ, ಮಟನ್ ಸಾರು ಚಿಕನ್ ಸಾರು ಮಾಡಿದ್ದೆ. ಮಾಡಿ ಇಟ್ಬಿಟ್ಟು ಅವ್ರಿಗೆ ಊಟಕ್ಕೆ ಕೊಟ್ಟು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ.